ನಾಳೆ ಬೆನಕನ ಅಮಾವಾಸ್ಯೆ ಬಂದಿದೆ. ಅಮಾವಾಸ್ಯೆ ತಿಥಿಯು ಆಗಸ್ಟ್ ಇಪ್ಪತ್ತೆರಡು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ತ್ಮೂರು ಶನಿವಾರ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ಆಗಸ್ಟ್ ಇಪ್ಪತ್ತ್ಮೂರು ಶನಿವಾರ ಬೆನಕನ ಅಮಾವಾಸ್ಯೆ ಬಂದಿದೆ. ಭಾದ್ರಪದ ಮಾಸದ ಆರಂಭದಲ್ಲಿ ಈ ಅಮಾವಾಸ್ಯೆ ಬರುವುದರಿಂದ ಇದನ್ನು ಭಾದ್ರಪದ ಅಮಾವಾಸ್ಯೆ ಎಂದು ಕೂಡ ಕರೆಯುತ್ತಾರೆ. ಅಮಾವಾಸ್ಯೆ ದಿನ ಮನೆಯಲ್ಲಿ ಲಕ್ಷ್ಮೀ ಕಳಸವನ್ನು ಸ್ಥಾಪಿಸಿ ಲಕ್ಷ್ಮೀ ಪೂಜೆ ಮಾಡುವುದರಿಂದ ಹಣದ ಸಮಸ್ಯೆಗಳು ದೂರವಾಗಿ ಮನೆಯು ಅಭಿವೃದ್ಧಿಯಾಗುತ್ತದೆ. ಆದಷ್ಟು ಅಮಾವಾಸ್ಯೆ ದಿನ ನೈವೇದ್ಯಕ್ಕೆ ಮೊಸರನ್ನವನ್ನೇ ಇಡುವುದು ಉತ್ತಮ. ಅಮಾವಾಸ್ಯೆ ದಿನ ಸಂಜೆ ಈ ಎರಡು ಪರಿಹಾರವನ್ನು ಮಾಡಿಕೊಂಡರೆ ಮನೆಗೆ ಯಾವುದೇ ಕೆಟ್ಟ ದೃಷ್ಟಿ ಬೀಳುವುದಿಲ್ಲ. ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡುವ ಸಮಯದಲ್ಲಿ ಎರಡು ನಿಂಬೆಹಣ್ಣುಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಟು ಅರಿಶಿನ, ಕುಂಕುಮ, ಅಕ್ಷತೆ ಹಾಕಿ ಪೂಜೆ ಮಾಡಿದ ನಂತರ ಒಂದು ನಿಂಬೆಹಣ್ಣನ್ನು ಅಲ್ಲೇ ದೇವರ ಮುಂದೆ ಅರ್ಧ ಭಾಗ ಮಾಡಿ ಎರಡು ಹೋಳುಗಳಿಗೂ ಅರಿಶಿನ ಕುಂಕುಮ ಹಚ್ಚಿ ದೇವರ ಅಕ್ಕಪಕ್ಕ ಇಡಬೇಕು. ಮತ್ತೊಂದು ನಿಂಬೆಹಣ್ಣನ್ನು ಮನೆಯ ಹೊರಭಾಗದಲ್ಲಿ ತಂದು ಕೈಯಲ್ಲಿ ಹಿಡಿದು ಮನೆಗೆ ಮೂರು ಬಾರಿ ನಿವಾಳಿಸಿ ಮನೆಗೆ ಯಾವುದೇ ಕೆಟ್ಟ ದೃಷ್ಟಿ ಬೀಳದಿರಲಿ ಎಂದು ಹೊಸ್ತಿಲಿನ ಮೇಲೆ ಇಟ್ಟು ಅರ್ಧ ಭಾಗ ಮಾಡಿ ಎರಡೂ ಹೋಳುಗಳಿಗೂ ಅರಿಶಿನ ಕುಂಕುಮ ಹಚ್ಚಿ ಹೊಸ್ತಿಲಿನ ಎರಡೂ ಭಾಗದಲ್ಲೂ ಒಂದೊಂದು ಹೋಳುಗಳನ್ನು ಇಡಬೇಕು. ಈ ಒಂದು ನಿಂಬೆಹಣ್ಣಿನ ಪರಿಹಾರವನ್ನು ಪ್ರತಿ ಅಮಾವಾಸ್ಯೆಯಲ್ಲಿ ಮಾಡುತ್ತಾ ಬಂದರೆ ಮನೆಗೆ ಯಾವುದೇ ಕೆಟ್ಟ ದೃಷ್ಟಿ ಬೀಳುವುದಿಲ್ಲ. ಜೊತೆಗೆ ಮನೆಗೆ ಈಗಾಗಲೇ ಬಿದ್ದಿರುವಂತಹ ಕೆಟ್ಟ ದೃಷ್ಟಿಯು ನಿವಾರಣೆಯಾಗುತ್ತದೆ. ಎರಡನೇ ಪರಿಹಾರ, ಒಂದು ಕೆಂಪು ಬಟ್ಟೆಯಲ್ಲಿ ಸ್ವಲ್ಪ ಕಲ್ಲುಪ್ಪು ಮತ್ತು ಎರಡು ಏಲಕ್ಕಿ ಹಾಕಿ ಕೆಂಪು ಬಣ್ಣದ ದಾರದಿಂದಲೇ ಬಟ್ಟೆಯನ್ನು ಗಂಟು ಕಟ್ಟಬೇಕು. ಕಲ್ಲು ಉಪ್ಪು ಲಕ್ಷ್ಮೀ ಸಂಭೂತ. ಮನೆಗೆ ಏನೇ ಒಂದು ಕೆಟ್ಟ ದೃಷ್ಟಿಯಾಗಿದ್ದರೂ ಅದನ್ನು ಈ ಕಲ್ಲು ಉಪ್ಪು ತಡೆಯುತ್ತದೆ. ಇನ್ನು ಏಲಕ್ಕಿ ಬಳಸುವುದರಿಂದ ಏನೇ ಸಮಸ್ಯೆ ಇದ್ದರೂ ಕೂಡ ನಿವಾರಣೆಯಾಗುತ್ತದೆ. ಈ ಏಲಕ್ಕಿಗೆ ಧನವನ್ನು ಆಕರ್ಷಿಸುವ ಶಕ್ತಿ ಇರುತ್ತದೆ. ನಿಮಗೆ ಯಾವ ಕೆಲಸ ಆಗಬೇಕು, ನಿಮಗೆ ಇರುವ ಕಷ್ಟಗಳು ಪರಿಹಾರ ಆಗಲಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಆ ಬಟ್ಟೆಯ ಗಂಟಿಗೆ ಪೂಜೆಯನ್ನು ಮಾಡಿ. ಆ ಉಪ್ಪಿನ ಗಂಟಿಗೆ ಅರಿಶಿನ, ಕುಂಕುಮ, ಹೂವು ಇಟ್ಟು ಪೂಜೆ ಮಾಡುವ ಸಮಯದಲ್ಲಿ ದೇವರ ಮುಂದೆ ಇಟ್ಟು ಏನೇ ಸಮಸ್ಯೆಗಳು ಇದ್ದರೂ, ಕೆಟ್ಟ ದೃಷ್ಟಿ ಇದ್ದರೂ ಪರಿಹಾರವಾಗಲಿ ಎಂದು ಕೇಳಿಕೊಂಡು ಪೂಜೆ ಮಾಡಿ. ಪೂಜೆಯ ನಂತರ ಆ ಉಪ್ಪಿನ ಗಂಟನ್ನು ನಿಮ್ಮ ಮನೆಯ ಮುಖ್ಯ ಬಾಗಿಲಿನ ಮಧ್ಯಭಾಗದಲ್ಲಿ ಕಟ್ಟಬೇಕು. ಬಾಗಿಲ ಮಧ್ಯಭಾಗದಲ್ಲಿ ಕಟ್ಟುವುದರಿಂದ ನೀವು ಅದರ ಕೆಳಗೆ ಓಡಾಡಬೇಕಾದರೆ ನಿಮ್ಮಲ್ಲಿ ಯಾವುದೇ ಋಣಾತ್ಮಕ ಶಕ್ತಿ ಇದ್ದರೆ ದೂರವಾಗುತ್ತದೆ. ಪ್ರತಿ ಅಮಾವಾಸ್ಯೆಯಲ್ಲೂ ಈ ಪರಿಹಾರಗಳನ್ನು ಮಾಡಿಕೊಂಡರೆ ಮನೆಯು ಸಮೃದ್ಧಿಯಿಂದ ಇರುತ್ತದೆ. ಈ ಮಾಹಿತಿ ಇಷ್ಟವಾದರೆ Rayara Krupe ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ. ಇದೇ ರೀತಿ ಇನ್ನೂ ಉಪಯುಕ್ತ ವಿಶೇಷ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.